ಸ್ನೇಹಿತರೆ ನಮಸ್ಕಾರ. ಕಮಲಾಕರನ ಒಂದೊಂದೇ ಕಥೆಗಳು ಕೂಡ ಈಗ ಕೆದಕಿದಷ್ಟು ಹೊರಗಡೆ ಬರ್ತಾ ಇದೆ. ಈ ಕಮಲಾಕರ ಭಟ್ಟ ಕೇವಲ ಜ್ಯೋತಿಷಿ ಮಾತ್ರ ಆಗಿರದೆ ಸಾಕಷ್ಟು ಉದ್ಯಮಗಳಲ್ಲೂ ಕೂಡ ತನ್ನನ್ನು ತಾನು ತೊಡಗಿಸಿಕೊಂಡಿದ್ದ, ಜೊತೆಗೆ ಹಣ ಮಾಡುವಂಥ ಎಲ್ಲ ಹಾದಿಗಳನ್ನು ಕೂಡ ಈತ ಹಿಡಿದಿದ್ದ ಅನ್ನುವಂಥ ವಿಚಾರ ಈಗ ಬಹಿರಂಗ ಆಗಿದೆ. ಅಸಲಿಗೆ ಕಮಲಾಕರ ಭಟ್ಟ ಒಂದು ಕಾಲದಲ್ಲಿ ಜಾತ್ರೆಯಲ್ಲಿ ಕಡಲೆಪುರಿ ಮಾರ್ತಾ ಇದ್ದವ. ಅದಾದ ಬಳಿಕ ಈತನ ಬದುಕನ್ನು ಬದಲಾಯಿಸಿದ್ದು ಈತ ಕೇರಳಕ್ಕೆ ಹೋದ ನಂತರ ಕಲಿತಂತಹ ಈತನ ಜ್ಯೋತಿಷ್ಯ ವಿದ್ಯೆ. ಹೌದು, ಕೇರಳಕ್ಕೆ ಹೋದಂಥ ಕಮಲಾಕರ ಭಟ್ಟ ಅಲ್ಲಿ ಜ್ಯೋತಿಷ್ಯವನ್ನ ಕಲಿತಾನೆ, ವಶೀಕರಣ ವಿದ್ಯೆಯನ್ನು ಕೂಡ ಕಲಿತಾನೆ. ಅದಾದ ಬಳಿಕ ವಾಪಸ್ಸು ಕರ್ನಾಟಕಕ್ಕೆ ಬಂದವನೇ ಈತ ಶುರು ಮಾಡಿದ್ದು ಹೇಗೆಲ್ಲ ತನ್ನ ವಿದ್ಯೆಯನ್ನು ಪ್ರಯೋಗ ಮಾಡಬಹುದು, ಯಾವುದೆಲ್ಲ ದಾರಿಗಳಲ್ಲಿ ಹಣವನ್ನು ಮಾಡಬಹುದು ಅನ್ನೋದನ್ನು ಕಲಿತಾನೆ. ಆ ರೀತಿ ಹಣ ಮಾಡಿದಂಥ ಈತ ಖರೀದಿಸಿದಂಥ ಜಮೀನುಗಳು ಒಂದಷ್ಟಲ್ಲ, ಅದರಲ್ಲೂ ಕೂಡ ಖರೀದಿಸಿದಂಥ ಜಮೀನು ಕೂಡ ನಿಯತ್ತಾಗಿ ನ್ಯಾಯಯುತವಾಗಿದೆಯಾ ಅಂತ ಹೇಳಿ ಕೇಳಿದ್ರೆ ದೇವರಣೆ ಇಲ್ಲ. ಅಲ್ಲೂ ಕೂಡ ಮಹಾ ಮೋಸವನ್ನೇ ಮಾಡಿದಂತಹ ಮಹಾ ವಂಚಕ ಈತ ಅನ್ನೋದು ಕೂಡ ಗೊತ್ತಾಗಿದೆ. ಅಷ್ಟು ಮಾತ್ರವಲ್ಲ, ಇದೇ ಈತನ ಜಮೀನಿನಲ್ಲಿ ಅನುಮಾನಾಸ್ಪದವಾದಂತಹ ಘಟನೆಯು ಕೂಡ ನಡೆದಿತ್ತು. ಆ ಘಟನೆ ಏನಾಯಿತು, ಹೇಗಾಯಿತು, ಎಲ್ಲೂ ಕೂಡ ಇದರ ಬಗ್ಗೆ ಯಾರೂ ಕೂಡ ಮಾತೇ ಆಡಲಿಲ್ಲ. ಹಾಗಾದರೆ ಅಂದು ನಡೆದಂತಹ ಘಟನೆ ಏನು? ಎಲ್ಲೆಲ್ಲಿ ಈತ ಆಸ್ತಿಗಳನ್ನು, ಜಮೀನನ್ನು ಖರೀದಿ ಮಾಡಿ ಇಟ್ಟಿದ್ದ, ಈತ ಹೇಗೆಲ್ಲ ಹಣವನ್ನು ಸಂಪಾದನೆ ಮಾಡ್ತಾ ಇದ್ದ, ಎಲ್ಲವನ್ನು ಕೂಡ ನೋಡ್ತಾ ಹೋಗೋಣ. ಅದಕ್ಕಿಂತ ಮುಂಚೆ ನೀವಿನ್ನೂ ಕೂಡ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ದಯವಿಟ್ಟು ಕೂಡಲೇ ಸಬ್ಸ್ಕ್ರೈಬ್ ಮಾಡಿ ಸ್ನೇಹಿತರೆ. ಸ್ನೇಹಿತರೆ, ನಮ್ಮಲ್ಲಿ ಈ ಹಣ ಮಾಡೋದಕ್ಕೆ ಒಂದು ದಾರಿ ಬೇಕು ಕಣ್ರಿ. ಆ ದಾರಿಯನ್ನು ಯಾವ ರೂಪದಲ್ಲಾದರೂ ಕೂಡ ಕಂಡುಕೊಳ್ತಾರೆ. ಇಲ್ಲಿ ಕಮಲಾಕರ ಭಟ್ಟನ ವಿಚಾರಕ್ಕೆ ಬಂದರೂ ಕೂಡ ಇದು ಸತ್ಯ ಆಗಿದೆ. ಈತನಿಗೂ ಕೂಡ ಹಣ ಮಾಡುವಂಥ ಒಂದು ದಾರಿ ಬೇಕಾಗಿತ್ತು. ಆ ದಾರಿ ಸಿಗೋದು ಕೇರಳದಲ್ಲಿ. ಹೌದು, ಮೊದಲೇ ಕಲಾಕಾರ, ಮಾತು ಬಲ್ಲವನಿಗೆ ಜಗಳವಿಲ್ಲ, ಊಟ ಬಲ್ಲವನಿಗೆ ರೋಗ ಇಲ್ಲ ಅನ್ನೋ ರೀತಿಯಲ್ಲಿ ಈ ಕಮಲಾಕರ ಭಟ್ಟನಿಗೂ ಕೂಡ ಮಾತು ತುಂಬ ಚೆನ್ನಾಗಿತ್ತು. ನಾಲಿಗೆ ಹೇಗೆ ಬೇಕಾದರೂ ಕೂಡ ಹೊರಳ್ತಾ ಇತ್ತು. ಸತ್ಯವನ್ನೇ ಸುಳ್ಳು, ಸುಳ್ಳನ್ನೇ ಸತ್ಯ ಮಾಡುವಂತಹ ಕೆಪಾಸಿಟಿಯು ಕೂಡ ಈ ಕಮಲಾಕರ ಭಟ್ಟನಿಗಿತ್ತು. ಆ ಕಾರಣಕ್ಕೋಸ್ಕರನೇ ಈತ ಬದುಕುವಂತಹ ಎಲ್ಲ ಕಲೆಯನ್ನು ಕೂಡ ಜೀರ್ಣಿಸಿಕೊಂಡಿದ್ದ, ಕರಗತ ಮಾಡಿಕೊಂಡಿದ್ದ. ನಾನು ಹೇಳಿದೆ ಅಲ್ಲ, ಈತ ಕೇರಳಕ್ಕೆ ಹೋಗಿ ಕೇರಳದಲ್ಲಿ ಕಲಿಬಾರ್ದನ್ನ ಕಲಿತು ಬಂದಂತಹ ಬಳಿಕ ಅದನ್ನು ಪ್ರಯೋಗ ಮಾಡಿದ್ದು ಮಾತ್ರ ಬೇಡದೇ ಇರೋ ಕೆಲಸಗಳಿಗೆ ಅನ್ನೋದು ನಾವಿಲ್ಲಿ ಅರ್ಥ ಮಾಡ್ಕೋಬೇಕು. ಕೇರಳಕ್ಕೆ ಹೋದಂಥ ಕಮಲಾಕರ ಭಟ್ಟ ಕೇರಳಕ್ಕೆ ಸುಮ್ಮನೆ ಹೋಗಿದ್ದಲ್ಲ, ಓಡೋಗಿದ್ದು. ಓಡಿ ಹೋಗಿದ್ದಂಥ ಕಮಲಾಕರ ಭಟ್ಟ ಅಲ್ಲಿ ಆ ಮೀನ್ ಟೈಮನ್ನು ಸರಿಯಾಗಿ ಉಪಯೋಗ ಮಾಡಿಕೊಂಡ. ಆ ಸಂದರ್ಭದಲ್ಲಿ ಕೇರಳದಲ್ಲಿದ್ದಂಥ ಕಮಲಾಕರ ಭಟ್ಟ ಅಲ್ಲಿ ಒಂದಷ್ಟು ಜ್ಯೋತಿಷ್ಯ ವಿದ್ಯೆಗಳನ್ನು ಕೂಡ ಕಲಿತ, ಅದರ ಜೊತೆಗೆ ವಶೀಕರಣ ಶಾಸ್ತ್ರವನ್ನು ಕೂಡ ಕಲಿತ, ಹಾಗೆಯೇ ಕೆಲವೊಂದಷ್ಟು ಬೇರೆ ಬೇರೆ ರೀತಿಯಾದಂಥ ತಂತ್ರಗಳನ್ನು ಕೂಡ ಕಲಿತು ಬಂದ.
ಕಲಿತು ಬಂದಂತಹ ಬಳಿಕ ಅದನ್ನು ಪ್ರಯೋಗ ಮಾಡಬೇಕಲ್ಲ, ಆ ಪ್ರಯೋಗವನ್ನು ಮಾಡೋದಕ್ಕೆ ಶುರು ಮಾಡಿದ್ದು ಯಾರ ಮೇಲೆ? ಈತನ ಬಳಿ ಯಾರೆಲ್ಲ ಬರ್ತಾರೋ ಅವರ ಮೇಲೆ. ಆರಂಭದಲ್ಲಿ ಈತ ಸಿದ್ದಾಪುರಕ್ಕೆ ಬಂದು, ಕೇರಳದಿಂದ ಸೀದಾ ಸಿದ್ದಾಪುರಕ್ಕೆ ಬಂದು ಇಲ್ಲಿ ಕಚೇರಿಯನ್ನು ಮಾಡಿ ಜ್ಯೋತಿಷ್ಯ ಹೇಳ್ತೀನಿ, ಭವಿಷ್ಯ ಹೇಳ್ತೀನಿ ಅಂತೇಳ್ಬಿಟ್ಟು ಒಂದಷ್ಟು ಟೋಪಿ ಹಾಕುವಂಥ ಪ್ರಯತ್ನವನ್ನು ಮಾಡ್ತಾನೆ. ಬಟ್ ಅಲ್ಲಿ ಯಾರು ಕೂಡ ಬೀಳೋದಿಲ್ಲ, ಯಾರು ಕೂಡ ಮಿಕಗಳು ಸಿಗೋದಿಲ್ಲ. ಹೋಗ್ತಾ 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 ಈತ ಯಾವಾಗ ಟಿವಿ ಕಡೆ ಮುಖವನ್ನು ಮಾಡ್ತಾನೋ ಅದಾದ ಬಳಿಕ ಈತನ ಬದುಕು ಬದಲಾಗ್ತದೆ. ಜನರು ಫೋನ್ ಮಾಡೋದಕ್ಕೆ, ಹರಿದು ಬರೋದಕ್ಕೆ ಶುರು ಮಾಡ್ತಾರೆ. ನಂತರ ಸಾಕಷ್ಟು ಕಡೆ ಈತ ಕಚೇರಿಯನ್ನು ಕೂಡ ತೆರೀತಾನೆ. ಅದರಲ್ಲೂ ಕೂಡ ಈತನ ಪ್ರಮುಖವಾದಂಥ ಅಜೆಂಡಾ ಇದ್ದಿದ್ದೇನು ಅಂತೇಳಿ ಕೇಳಿದ್ರೆ, ಬಹುತೇಕ ಕರ್ನಾಟಕವನ್ನೇ ತಾನು ಕವರ್ ಮಾಡಬೇಕು, ಆಮೇಲೆ ರಾಜ್ಯದಲ್ಲಿ ಒಬ್ಬ ಒಳ್ಳೆ ಜ್ಯೋತಿಷಿ ಅಂತೇಳಿ ಹೆಸರನ್ನು ಪಡಿಬೇಕು, ಹಾಗೆಯೇ ಎಷ್ಟು ಸಾಧ್ಯನೋ ಅಷ್ಟು ಆಸ್ತಿ ಪಾಸ್ತಿಗಳನ್ನು ಮಾಡಿಡಬೇಕು ಅನ್ನೋದು ಈತನ ಆಲೋಚನೆ ಆಗಿತ್ತು. ಆದರೆ ಅದೆಲ್ಲಕ್ಕೂ ಕೂಡ ಅಡ್ಡಿಯಾಗಿದ್ದು, ಮುಳುವಾಗ್ತಿದ್ದಿದ್ದು ಯಾವುದು ಅಂತೇಳಿ ಕೇಳಿದ್ರೆ ಈತನಿಗಿದ್ದಂತಹ ಒಂದು ಚಟ, ಅದೇ ಹೆಣ್ಣಿನ ಚಟ. ಹೌದು, ಈತನೇ ಕೆಲವರ ಬಳಿ ಹೇಳ್ಕೊಂಡಿರೋ ಹಾಗೆ ಈತನ ಹೆಂಡತಿ, ಅಂದರೆ ಈತನಿಗೂ ಕೂಡ ಮದುವೆ ಆಗಿತ್ತು, ಬಟ್ ಹೆಂಡತಿ ತೀರೋಗಿದ್ದಾರೆ. ಹಾಗಾಗಿ ಮತ್ತೆ ಮದುವೆ ಆಗುವಂಥ ಆಲೋಚನೆಯನ್ನು ಮಾಡಲಿಲ್ಲ ಅಂತೇಳಿ ಹೇಳ್ಕೊಂಡಿದ್ದಾನೆ. ಅದು ಎಷ್ಟು ಮಟ್ಟಿಗೆ ಸತ್ಯ, ಎಷ್ಟು ಮಟ್ಟಿಗೆ ಸುಳ್ಳು ಅನ್ನೋದು ಗೊತ್ತಿಲ್ಲ. ಈ ನಡುವೆ ಈತ ಸಾಕಷ್ಟು ಕಡೆ ಆಸ್ತಿಗಳನ್ನು ಕೂಡ ಸಂಪಾದನೆ ಮಾಡಿದ್ದ. ಈಗ ಹಣ ಆಗ್ತಿದೆಯಲ್ವ, ಆ ಹಣವನ್ನು ಎಲ್ಲಿ ಈತ ಹೂಡಿಕೆ ಮಾಡೋದು ಅಂತ ಹೇಳಿ ನೋಡಿದಾಗ ಈತನಿಗೆ ಬೆಸ್ಟ್ ಅಂತೇಳಿ ಅನಿಸಿದ್ದು ಈ ಆಸ್ತಿಗಳ ಮೇಲೆ. ಹೌದು, ಸಿಕ್ಕಿರುವಂಥ ಮಾಹಿತಿಯ ಪ್ರಕಾರ ಈ ಕಮಲಾಕರ್ ಭಟ್ಟ ಶಿವಮೊಗ್ಗದ ಸುತ್ತಮುತ್ತ ಸಾಕಷ್ಟು ಕಡೆ ಆಸ್ತಿಗಳನ್ನು ಮಾಡಿದ್ದಾನೆ ಅನ್ನುವಂಥ ಮಾಹಿತಿ ಇದೆ. ಅದರಲ್ಲೂ ಕೂಡ ಈ ಆಸ್ತಿಯಲ್ಲೂ ಕೂಡ ಒಂದು ಕಡೆ ಮಹಾ ಮೋಸವನ್ನು ಮಾಡಿದ್ದ ಈ ವಂಚಕ ಅನ್ನೋದು ಕೂಡ ಗೊತ್ತಾಗಿದೆ. ಇವತ್ತಿಗೆ ಮಹಿಳೆ ಜೊತೆಗೆ ಅಕ್ರಮ ಸಂಬಂಧವನ್ನು ಹೊಂದಿದಂಥ ಕಮಲಾಕರ್ ಭಟ್ಟ ಪೊಲೀಸರ ಅತಿಥಿಯಾಗಿದ್ದರೆ, ಇಲ್ಲಿ ಈತನ ಈ ಹಿನ್ನೆಲೆಯನ್ನು ಕೆದಕ್ತಾ ಹೋದಾಗ ಇಂತಹ ರಣರೋಚಕ ಸಂಗತಿಗಳು ಕೂಡ ಹೊರಗಡೆ ಬರ್ತಾ ಇದ್ದಾವೆ. ಹೌದು, ಶಿವಮೊಗ್ಗ ತಾಲೂಕಿನ ಮುದುವಾಲ ಅನ್ನುವಂಥ ಗ್ರಾಮದಲ್ಲಿ ಕಮಲಾಕರ್ ಭಟ್ಟ ಬರೋಬ್ಬರಿ 10 ಎಕರೆ ಜಮೀನನ್ನ ಹೊಂದಿದ್ದಾನೆ. ಸುಮಾರು 5 ವರ್ಷಗಳ ಹಿಂದೆ, ಎಷ್ಟೋ 5 ವರ್ಷಗಳ ಹಿಂದೆ ಈ ಜಮೀನನ್ನ 3.5 ಕೋಟಿ ರೂಪಾಯಿಗೆ, 3.5 ಕೋಟಿ ರೂಪಾಯಿಗೆ ಖರೀದಿಸಿದ್ದ ಅನ್ನುವಂತಹ ಮಾತುಗಳಿದ್ದಾವೆ. ಸದ್ಯ ಈ ಜಮೀನಿನ ಮಾರುಕಟ್ಟೆ ಮೌಲ್ಯ ಸುಮಾರು 6 ಕೋಟಿ, ಹೆಚ್ಚು ಕಡಿಮೆ ಉಂಟು ಡಬಲ್. ಈಗ ಇಷ್ಟು ಪ್ರಮಾಣದ, ಇಷ್ಟು 3.5 ಕೋಟಿ ಅಂತ ಹೇಳಿದ್ರೆ ಅವತ್ತಿಗೆ ದೊಡ್ಡ ಅಮೌಂಟೇ ಅಲ್ವಾ? ಅಷ್ಟು ಅಮೌಂಟನ್ನು ಈ ಕೊಟ್ಟು ಈತ ಗೋಶಾಲೆಯನ್ನು ಶುರು ಮಾಡಬೇಕು ಮತ್ತು ಮಠವನ್ನು ಕಟ್ಟೋದಾಗಿಯೂ ಕೂಡ ಹೇಳ್ಕೊಂಡಿದ್ದ. ಆದರೆ ಅದಕ್ಕೋಸ್ಕರ ಹಣವನ್ನು ಕೂಡ ಸಂಗ್ರಹಿಸಿದ್ನ ಕೇಳಿದ್ರೆ, ಹಣವನ್ನು ಸಂಗ್ರಹಿಸಿದ್ದ ಯಾವ ರೀತಿ ಅಂತ ಹೇಳಿದ್ರೆ ಬರುವಂಥ ಭಕ್ತರ ಬಳಿಯೇ ಸಂಗ್ರಹವನ್ನು ಮಾಡಿದ್ದ. ಪರಿಣಾಮ 3.5 ಕೋಟಿ ರೂಪಾಯಿ ಕೊಟ್ಟು ಈತ ಈ ಜಮೀನನ್ನು ಖರೀದಿ ಮಾಡಿದ್ದ. ಸುಮಾರು ಒಂದು 10 ಎಕರೆ ಇದ್ದಂತಹ ಜಮೀನು, ಈ ಕುಂಸಿಯ ಬಳಿ ಬರುವಂಥ ಜಮೀನಿದು. ಇದನ್ನು ಡೆವಲಪ್ ಮಾಡಬೇಕು ಅನ್ನುವಂತಹ ಕಾರಣಕ್ಕೋಸ್ಕರ ಆರಂಭದಲ್ಲಿ ಒಂದಷ್ಟು ಕೆಲಸಗಳನ್ನು ಮಾಡಿಸ್ತಾನೆ. ಬಟ್ ಹೋಗ್ತಾ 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 ಇಲ್ಲಿ ಏನೂ ಕೂಡ ಮಾಡೋದಕ್ಕೆ ಈತ ಇಂಟ್ರೆಸ್ಟನ್ನೇ ತೋರಿಸೋದಿಲ್ಲ. ಆರಂಭದಲ್ಲಿ ತೋರಿಸಿದಂಥ ಇಂಟ್ರೆಸ್ಟು ಮತ್ತೆ ತೋರಿಸೋದಿಲ್ಲ.
ಸುಮಾರು ಒಂದು 6 ಕೋಟಿ ರೂಪಾಯಿ ಇವತ್ತಿನ ವ್ಯಾಲ್ಯೂ ಅಂತ ಹೇಳಿದ್ರೆ ಈ ಜಾಗದಲ್ಲಿ ಗೋಶಾಲೆಯನ್ನ ಮತ್ತು ಮಠವನ್ನ ಕಟ್ಟೋದಾಗಿಯೂ ಹೇಳಿದ್ದ. ಜನರ ಭಾವನೆಗಳಿಗೆ ಖುಷಿ ಕೊಡೋದಕ್ಕೆ ಆರಂಭದಲ್ಲಿ ಗೋಶಾಲೆಯನ್ನು ಕೂಡ ನಿರ್ಮಿಸಿದ್ದ. ಈ ಬಗ್ಗೆ ಸ್ಥಳೀಯರು ಕೂಡ ಮಾಹಿತಿಯನ್ನ ಕೊಟ್ಟಿದ್ದಾರೆ. ಅದಾದ್ಮೇಲೆ ಈ ಗೋಶಾಲೆಯನ್ನು ಮುಚ್ಚಿ ಅಲ್ಲಿ ಕೇವಲ ಹೋಮ ಹವನ ಜ್ಯೋತಿಷ್ಯ ಹೇಳೋದಕ್ಕೆ ಈ ಜಾಗವನ್ನು ಬಳಕೆ ಮಾಡಿಕೊಳ್ತಾ ಇದ್ದ. ಅತ್ತ ಸುಚಿತ್ರಗೆ ಐಷಾರಾಮಿ ಜೀವನವನ್ನೇ ನೀಡಿದ್ದ ಅನ್ನುವಂತಹ ಒಂದು ಮಾಹಿತಿ ಮತ್ತು ಒಂದು ಕಡೆ ಆದರೆ, ಮಾರುಕಟ್ಟೆಗೆ ಹೊಸದಾಗಿ ಬಂದಿದ್ದಂಥ ಕಾರು, ರಾಯಲ್ ಎನ್ಫೀಲ್ಡ್ ಬೈಕು, ಹೀಗೆ ಎಲ್ಲವನ್ನು ಕೂಡ ಕೊಟ್ಟು ಅಂದರೆ ಗಿಫ್ಟ್ ಮಾಡಿ ರಾಯಲ್ ಆಗಿ ಬದುಕ್ತಿದ್ಲು ಸುಚಿತ್ರ. ಈತ ಇಲ್ಲಿ ಈ ಜಮೀನಿನಲ್ಲಿ ಬಂದು ಹೋಮ ಹವನ ಪೂಜೆ ಪುನಸ್ಕಾರ ಅಂತ ಹೇಳಿ ಈತ ಅಲ್ಲಿಂದ ಹಣವನ್ನು ಕೀಳುವಂಥ ಪ್ರಯತ್ನವನ್ನು ಮಾಡ್ತಿದ್ದ. ಇಲ್ಲಿ ಕಿತ್ತಂತಹ ಹಣವನ್ನು ತೆಗೆದುಕೊಂಡು ಹೋಗಿ ಸುಚಿತ್ರ ಕೈಗೆ ಇಡ್ತಾ ಇದ್ದ. ಇಷ್ಟೆಲ್ಲ ಆಯ್ತಲ್ಲ, ಈ ನಡುವೆ ಮತ್ತೊಂದು ಆರೋಪವು ಕೂಡ ಇದೇ ಜಮೀನಿನ ಮೇಲೆ ಇದೆ. ಅಂದರೆ ಈ ಗೋಶಾಲೆ ಮಾಡ್ತೀನಿ ಅಂತ ಹೇಳ್ಬಿಟ್ಟು ಈ ಮುದುವಾಲದ ಬಳಿ ಸುಮಾರು ಒಂದು 10 ಎಕರೆ ಜಮೀನು ಖರೀದಿ ಮಾಡ್ತಾನಲ್ಲ, ಇಲ್ಲಿ ಪ್ರಜ್ವಲ್ ಅನ್ನುವಂತಹ 27 ವರ್ಷದ ಯುವಕ ಕಣ್ಮರೆ ಆಗ್ತಾನೆ, ಕಾಣೆ ಆಗ್ತಾನೆ. ಏನಾಗಿದ್ದು ಏನು ಅಂತ ಹೇಳ್ಬಿಟ್ಟು ಎಷ್ಟೇ ಹುಡುಕಿದ್ರು ಕೂಡ ಸಿಗೋದಿಲ್ಲ. ನಂತರ ಆತ ಜೀವವನ್ನು ಕಳ್ಕೊಂಡಿದ್ದಾನೆ ಅನ್ನುವಂಥ ವಿಚಾರ ಗೊತ್ತಾಗುತ್ತೆ. ಇದಾದ ಬಳಿಕ ಸಾಕಷ್ಟು ಚರ್ಚೆಗಳು ಕೂಡ ನಡೀತವೆ. ಕಮಲಾಕರ್ ಭಟ್ಟನೇ ಇಲ್ಲಿ ಮುಗಿಸಿದ್ದಾನ ಈತನನ್ನ ಅನ್ನುವಂತಹ ಪ್ರಶ್ನೆಯೂ ಕೂಡ ಮೂಡಿದೆ, ಅನುಮಾನನೂ ಕೂಡ ಇದೆ. ಬಟ್ ಇದುವರೆಗೂ ಕೂಡ ಈ ಪ್ರಕರಣದ ಒಂದು ತಾರ್ಕಿಕ ಅಂತ್ಯ, ಅಂದ್ರೆ ಏನಾಗಿದ್ದು ಅನ್ನುವಂತಹ ತಾರ್ಕಿಕ ಅಂತ್ಯ ಸಿಕ್ಕಿಲ್ಲ. ಆ ಯುವಕನಿಗೆ ಏನಾಯಿತು ಅನ್ನೋದು ಕೂಡ ಸಾಕಷ್ಟು ಅನುಮಾನಗಳು ಇವತ್ತಿಗೂ ಕೂಡ ಕಾಡ್ತಾ ಇದೆ. ಇನ್ನು ಈ ಸಂಬಂಧ ಕುಟುಂಬಸ್ಥರು ಎಲ್ಲರೂ ಕೂಡ ಅಚ್ಚರಿಯನ್ನು ವ್ಯಕ್ತಪಡಿಸಿದ್ರು. ಬಟ್ ಯಾರು ಕೂಡ ಈತನ ಮೇಲೆ ದೂರನ್ನು ಕೊಡುವಂಥ ಧೈರ್ಯವನ್ನು ಮಾಡಲಿಲ್ಲ. ಅಲ್ಲಿಗೆ ಈ ಪ್ರಕರಣ ಬಿದ್ದೋಗಿತ್ತು. ಈಗ ಮತ್ತೆ ಈ ಪ್ರಕರಣ ಮುನ್ನೆಲೆಗೆ ಬಂದಿದೆ. ಈ 27 ವರ್ಷದ ಯುವಕ ಪ್ರಜ್ವಲ್ಗೆ ಅಂಥದ್ದೇನಾಯಿತು ಅನ್ನುವಂಥದ್ದು ಈಗ ನಾವಿಲ್ಲಿ ಗಮನಿಸಬೇಕು. ಯಾಕಂತ ಹೇಳಿದ್ರೆ ಇಲ್ಲಿ ಮಳೆಗಾಲದಲ್ಲಿ ಫುಲ್ಲು ನೀರನ್ನು ತುಂಬಿರುತ್ತಂತೆ. ಹಾಗಾಗಿ ಈ ನೀರು ತುಂಬಿದಂತಹ ಕೆರೆಯ ರೀತಿ ಇರುವಂತಹ ಪ್ರದೇಶದಲ್ಲಿ ಇಲ್ಲಿ ಏನು ಮಾಡಿದ್ರು, ಏನಾಗಿತ್ತು ಯಾರಿಗೂ ಕೂಡ ಗೊತ್ತಿಲ್ಲ. ಅಲ್ಲಿಯ ಸ್ಥಳೀಯರಿಗೂ ಕೂಡ ಗೊತ್ತಿಲ್ಲ. ಇಂಥದ್ದೊಂದು ಘಟನೆ ನಡೆದಿತ್ತು ಅನ್ನೋದು ಬಿಟ್ಟರೆ ಬೇರೆ ಏನೂ ಕೂಡ ಗೊತ್ತಿಲ್ಲ. ಅವ್ರು ಅದೇ ಹೇಳ್ತಾರೆ, ಸರ್ ಮಠ ಮಾಡ್ತೀನಿ ಅಂತೇಳಿ ಬಂದರು, ಕೊನೆಗೆ ಏನೂ ಕೂಡ ಮಾಡಿಲ್ಲ, ಸುಮ್ಮನೆ ಒಂದು ಗೋಶಾಲೆಯನ್ನು ಮಾಡಿ ನಮಗೆಲ್ಲ ಮಂಕು ಬೂದಿ ಎರಚುವಂಥ ಪ್ರಯತ್ನವನ್ನು ಮಾಡಿದ್ರು. ಬಹುಶಃ ಈಗ ಗೊತ್ತಾಗ್ತಿದೆ ಇವರ ಹಣದ ಮೂಲ ಎಲ್ಲೆಲ್ಲಿಂದ ಇತ್ತು, ಜೊತೆಗೆ ಆ ಹಣವನ್ನು ಎಲ್ಲೆಲ್ಲಿ ಇನ್ವೆಸ್ಟ್ಮೆಂಟ್ ಮಾಡ್ತಿದ್ರು ಅನ್ನೋದು ಈಗ ಗೊತ್ತಾಗ್ತಿದೆ ಅಂತಲೂ ಕೂಡ ಹೇಳ್ತಿದ್ದಾರೆ. ಇನ್ನು ಪ್ರಮುಖವಾಗಿ ಇಲ್ಲಿ ಈ ಪ್ರದೇಶದಲ್ಲಿ ನಡೆದಂತಹ ಇದೊಂದು ಕೃತ್ಯ ಇರ್ಬೋದು, ಈ ಹಿಂದೆ ನಡೆದಂತಹ ಬೇರೆ ಬೇರೆ ಘಟನೆಗಳಿರ್ಬೋದು, ಹಾಗೆಯೇ ಈಗ ಕಮಲಾಕರ್ ಭಟ್ಟನ್ಗೆ ಸಂಬಂಧಪಟ್ಟಂತಹ ಆಸ್ತಿಯ ವಿಚಾರ ಇರ್ಬೋದು. ಇದು ಬೇಸಿಕ್ ಆಗಿ ಒಂದಷ್ಟು ಇನ್ಫಾರ್ಮೇಷನ್ ಸಿಕ್ಕಿದೆ. ಬಹುಶಃ ಮುಂದಿನ ದಿನಗಳಲ್ಲಿ ಇನ್ನಷ್ಟು ಮಾಹಿತಿ ಸಿಕ್ಕರೂ ಕೂಡ ಅಚ್ಚರಿ ಏನಿಲ್ಲ, ಅದನ್ನು ಕೂಡ ನಿಮ್ಮ ಮುಂದೆ ಇಡ್ತಾ ಹೋಗ್ತೀನಿ. ನಿಮ್ಗೇನು ಅನ್ಸುತ್ತೆ ಸ್ನೇಹಿತರೆ, ಕಮಲಾಕರ್ ಭಟ್ಟ ಇಷ್ಟೆಲ್ಲ ಆಸ್ತಿ ಪಾಸ್ತಿಗಳನ್ನು ಮಾಡಿರೋದ್ರ ಬಗ್ಗೆ ನಿಮ್ಮ ಅಭಿಪ್ರಾಯ ಏನು? ದಯವಿಟ್ಟು ನಿಮ್ಮ ಅಭಿಪ್ರಾಯವನ್ನು ಕಮೆಂಟ್ ಮಾಡಿ ತಿಳಿಸಿ. ಇವತ್ತಿಗೆ ಈ ಸ್ಟೋರಿ ಇಷ್ಟ ಆಯಿತು ಅಂತ ಹೇಳಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಚಾನಲ್ಗೆ ಸಬ್ಸ್ಕ್ರೈಬ್ ಆಗೋದನ್ನು ಮರಿಬೇಡಿ. ಧನ್ಯವಾದ.